ಧರ್ಮವನ್ನು ಇನ್ನೊಬ್ಬರನ್ನ ಕೊಂದು ರಕ್ಷಿಸ್ತೀವಿ ಅಂತ ಹೇಳ್ತಾರೆ. ಅವರು ನಿಜಕ್ಕೂ ಸಹಿತ ಧರ್ಮವನ್ನು ಅರ್ಥ ಮಾಡ್ಕೊಳ್ಳದೆ ಇರತಕ್ಕಂಥ ರಕ್ಕಸರು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾ, ಕೊಂದವರಿಗೆ ಯಾವ ಧರ್ಮನೂ ಇಲ್ಲ ಮತ್ತು ಕೊಲ್ಲುವುದು ಹೇಳ್ಕೊಡೋದು ಧರ್ಮ ಅಲ್ಲ. ಇವತ್ತು ವಿಶ್ವದ ಹಲವಾರು ರಾಷ್ಟ್ರಗಳು ಭಾರತದ ಪರ ನಿಂತಿವೆ. ಸೊ ಇದೊಂದು ಥರದಲ್ಲಿ ರಾಜತಾಂತ್ರಿಕವಾಗಿ ಭಾರತಕ್ಕೆ ಗೆಲುವಾಗಿರ್ತಕ್ಕಂಥ ಹಿಂದೂಗಳನ್ನು ಕೊಂದಿದ್ದಾರೆ ಅಂತ. ನನ್ನ ಪ್ರಕಾರ ಅವರು ಹಿಂದೂಗಳನ್ನು ಕೊಂದಿದ್ದಲ್ಲ, ಅಲ್ಲಿಗೆ ಹೋಗಿರ್ತಕ್ಕಂಥ ಪ್ರವಾಸಿಗರನ್ನ, ಮನುಷ್ಯರನ್ನ, ಭಾರತೀಯರನ್ನ ಅವರು ಕೊಂದಿದ್ದಾರೆ. ಯುದ್ಧದಿಂದ ವಿನಾಶವೇ ಹೊರತು ಯಾವುದೇ ಹೊಸ ಸೃಷ್ಟಿ ಸಾಧ್ಯ ಇಲ್ಲ, ಹೊಸ ಸೃಷ್ಟಿ ಸಾಧ್ಯ ಇಲ್ಲ. ಈಗ ಭಾರತವೂ ಸಹಿತ ಮಿಲಿಟರಿ ಶಕ್ತಿಯ ದೃಷ್ಟಿಯಿಂದ ಪಾಕಿಸ್ತಾನಕ್ಕೆ ಹೋಲಿಸಿದಾಗ 5 ಪಟ್ಟು ನಾವು ದೈತ್ಯ ಶಕ್ತಿ.
ಸರ್, ನಿಮಗೆ ಗೊತ್ತಿದೆಯಾ, ಒಂದು 26 ಮಂದಿಯನ್ನು ಕಾಶ್ಮೀರದಲ್ಲಿ ಹತ್ಯೆ ಮಾಡಿರುವಂಥದ್ದು. ಈ ಘಟನೆಯನ್ನು ಎಲ್ಲರೂ ಕೂಡ ಖಂಡಿಸುವಂಥದ್ದು, ಅದರಲ್ಲಿ ಯಾವುದೇ ಇಲ್ಲ. ಆದರೆ ಈ ಒಂದು ಸಂದರ್ಭದಲ್ಲಿ ಒಂದು ದೊಡ್ಡ ವರ್ಗನೆ ಪಾಕಿಸ್ತಾನದ ಮೇಲೆ ವಾರ್ ಮಾಡಬೇಕು ಅನ್ನುವಂಥ ಒಂದು ಅಂಶವನ್ನು ಬಿತ್ತುತ್ತಿರುವಂಥದ್ದು ಮತ್ತು ಅದನ್ನೇ ಪ್ರಚೋದಿಸ್ತಿರುವಂಥದ್ದು. ನಿಜಕ್ಕೂ ಕೂಡ ಈ ಸಂದರ್ಭದಲ್ಲಿ ವಾರ್ ಅನ್ನುವಂಥದ್ದು ಅನಿವಾರ್ಯನಾ? ಮತ್ತು ಆ ವಾರನ್ನು ಮಾಡಿ ನಾವು ಕೂಡ ಜೀರ್ಣಿಸ್ಕೋಬೋದಾ? ಅದು ನಮ್ಮ ಮೇಲೆ ಯಾವ ರೀತಿಯಾದಂಥ ಪರಿಣಾಮವನ್ನು ಬೀರ್ಬೋದು ಅನ್ನೋದು?
ಒಂದು ಏನು pahalgam ನಲ್ಲಿ ಭಯೋತ್ಪಾದಕರ ದಾಳಿಗೆ ಏನು ಬಲಿಯಾಗಿದ್ದಾರೆ, ಆ ಬಲಿಯಾಗಿರ್ತಕ್ಕಂಥ ಎಲ್ಲ ಪವಿತ್ರ ಆತ್ಮಗಳಿಗೂ ಸಹಿತ ನಾನು ನಮನಗಳನ್ನು, ಶ್ರದ್ಧಾಂಜಲಿಗಳನ್ನು ಸಲ್ಲಿಸ್ತೀನಿ. ಮತ್ತು ಯಾರು ಧರ್ಮವನ್ನು ಇನ್ನೊಬ್ಬರನ್ನ ಕೊಂದು ರಕ್ಷಿಸ್ತೀವಿ ಅಂತ ಹೇಳ್ತಾರೆ, ಅವರು ನಿಜಕ್ಕೂ ಸಹಿತ ಧರ್ಮವನ್ನು ಅರ್ಥ ಮಾಡ್ಕೊಳ್ಳದೆ ಇರತಕ್ಕಂಥ ರಕ್ಕಸರು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾ, ಆಮೇಲೆ ಅಲ್ಲಿ ಏನು ಕೊಂದಿದ್ದಾರೆ, ಆ ಕೊಂದವರಿಗೆ ಯಾವ ಧರ್ಮನೂ ಇಲ್ಲ, ಕೊಂದವರಿಗೆ ಯಾವ ಧರ್ಮನೂ ಇಲ್ಲ ಮತ್ತು ಕೊಲ್ಲುವುದು ಹೇಳ್ಕೊಡೋದು ಧರ್ಮ ಅಲ್ಲ. ಇದು ನನ್ನಲ್ಲಿರುವಂಥ ಒಂದು ವೈಯಕ್ತಿಕವಾದ ಸ್ಪಷ್ಟತೆ. ಆದರೆ ಒಂದು ಈ ಹಂತದಲ್ಲಿ ಭಯೋತ್ಪಾದನೆ ನಿಗ್ರಹ ಆಗಬೇಕು. ಭಯೋತ್ಪಾದನೆ ನಿಗ್ರಹವನ್ನು ಮಾಡುವಾಗ ಇವತ್ತು ವಿಶ್ವದ ಹಲವಾರು ರಾಷ್ಟ್ರಗಳು ಭಾರತದ ಪರ ನಿಂತಿವೆ. ಸೊ ಇದೊಂದು ಥರದಲ್ಲಿ ರಾಜತಾಂತ್ರಿಕವಾಗಿ ಭಾರತಕ್ಕೆ ಗೆಲುವಾಗಿರ್ತಕ್ಕಂಥ ಸಂದರ್ಭ. ಎಲ್ಲ ರಾಷ್ಟ್ರಗಳು ಸಹಿತ ಪಾಕಿಸ್ತಾನ ಇದರಲ್ಲಿ ಭಾಗಿಯಾಗಿದೆ, ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಭಯೋತ್ಪಾದಕ ಚಟುವಟಿಕೆಗಳು ನಡೆದಿದೆ ಅನ್ನೋಂತಾದರೆ ಪಾಕಿಸ್ತಾನದ ಈ ಚಟುವಟಿಕೆಯನ್ನು ಇಡೀ ವಿಶ್ವ ಖಂಡಿಸ್ತಾ ಇದೆ. ಇದು ಭಾರತಕ್ಕೆ ಸಿಕ್ಕಿರ್ತಕ್ಕಂಥ ರಾಜತಾಂತ್ರಿಕವಾದಂಥ ಗೆಲುವು. ಆದರೆ ಯುದ್ಧದ ಒಂದು ಉನ್ಮಾದದಲ್ಲಿ ನಾವೆಲ್ಲ ಇದ್ದೇವೆ, ಪಾಕಿಸ್ತಾನವನ್ನು ನಾಶ ಮಾಡಿಬಿಡಬೇಕು, ನಾಶ ಮಾಡಿದಾಗ ಭಯೋತ್ಪಾದನೆ ಮುಗಿದು ಹೋಗುತ್ತೆ ಅನ್ನುವಂಥದ್ದು ಇರುತ್ತೆ. ಇದು ಭಯೋತ್ಪಾದನೆ ಅನ್ನುವಂಥದ್ದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಜಾಲ. ಇದು ಅಂತಾರಾಷ್ಟ್ರೀಯ ಮಟ್ಟದ ಜಾಲ. ಇದು ಒಂದು ದೇಶಕ್ಕೆ, ಒಂದು ಪ್ರಾಂತಕ್ಕೆ, ಒಂದು ಖಂಡಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಒಂದು ಧರ್ಮಕ್ಕೂ ಸೀಮಿತವಾಗಿರ್ತಕ್ಕಂಥದ್ದು ಅಲ್ಲ. ಈಗ ಅಲ್ಲಿ pahalgam ನಲ್ಲಿ ಏನು ಕೊಂದಿದ್ದಾರೆ, ನಾವು ಇಡೀ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ ಹಿಂದೂಗಳನ್ನು ಕೊಂದಿದ್ದಾರೆ ಅಂತ. ನನ್ನ ಪ್ರಕಾರ ಅವರು ಹಿಂದೂಗಳನ್ನು ಕೊಂದಿದ್ದಲ್ಲ, ಅಲ್ಲಿಗೆ ಹೋಗಿರ್ತಕ್ಕಂಥ ಪ್ರವಾಸಿಗರನ್ನ, ಮನುಷ್ಯರನ್ನ, ಭಾರತೀಯರನ್ನ ಅವರು ಕೊಂದಿದ್ದಾರೆ. ಸತ್ತವರಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡಿದಾಗ ಎಲ್ಲ ಧರ್ಮದವರಿದ್ದಾರೆ, ಎಲ್ಲ ಜಾತಿಯವರಿದ್ದಾರೆ, ಎಲ್ಲ ಭಾಷೆಯವರಿದ್ದಾರೆ. ಸೊ ಈ ಭಯೋತ್ಪಾದಕರಿಗೆ ಅಲ್ಲಿಗೆ ಧರ್ಮ ಅನ್ನೋದು ಇಲ್ಲ. ಅದರಿಂದ ನಾನು ಸ್ಪಷ್ಟವಾಗಿ ಹೇಳೋದೇನು ಅಂತಂದರೆ, ಯಾರು ಅಲ್ಲಿ ಧರ್ಮದ ಘೋಷಣೆಗಳನ್ನು ಇಟ್ಕೊಂಡು ಜನರನ್ನು ಕೊಂದಿದ್ದಾರೆ ಅವರಿಗೆ ಧರ್ಮ ಇಲ್ಲ.
ಯಾರು ಅಲ್ಲಿರೋ ಜನರನ್ನು ರಕ್ಷಣೆ ಮಾಡುವ ಪ್ರಯತ್ನವನ್ನು ಮಾಡ್ತಾ, ಧರ್ಮದ ಉಲ್ಲೇಖಗಳನ್ನು ಹೇಳ್ತಾ, ಶ್ಲೋಕಗಳನ್ನು ಹೇಳ್ತಾ ಹೊತ್ಕೊಂಡು ಬಂದರು ಅಂತ ನಮ್ಮ ಅಕ್ಕಂದ್ರು ಏನು ಹೇಳ್ತಾ ಇದ್ದಾರೆ, ಅವರಿಗೆ ಧರ್ಮ ಅರ್ಥ ಆಗಿದೆ, ಅವರಿಗೆ ಧರ್ಮ ಅರ್ಥ ಆಗಿದೆ. ಆದ್ದರಿಂದ ನಾನು ಸ್ಪಷ್ಟವಾಗಿ ಹೇಳೋದು, ವಿಶ್ವದ ಯಾವ ಭಾಗದಲ್ಲೂ ಯುದ್ಧ ನಡಿಬಾರ್ದು ಅನ್ನುವಂಥದ್ದು ನಮ್ಮ ಪ್ರತಿಪಾದನೆ. ವಿಶ್ವದ ಯಾವ ಭಾಗದಲ್ಲೂ ಯುದ್ಧ ನಡಿಬಾರ್ದು. ಯುದ್ಧದಿಂದ ವಿನಾಶವೇ ಹೊರತು ಯಾವುದೇ ಹೊಸ ಸೃಷ್ಟಿ ಸಾಧ್ಯ ಇಲ್ಲ, ಹೊಸ ಸೃಷ್ಟಿ ಸಾಧ್ಯ ಇಲ್ಲ. ಭಯೋತ್ಪಾದನೆ ನಿಗ್ರಹ ಆಗಲೇಬೇಕು. ಆದರೆ ಇದಕ್ಕೊಂದು ಎರಡು ದೇಶಗಳ ನಡುವಿನ ಏನಾದ್ರು ಯುದ್ಧ ಘೋಷಣೆ ಆಗಿಬಿಟ್ರೆ ಅದು ಒಂದು ಅಘೋಷಿತವಾದಂಥ ಮೂರನೇ ಮಹಾಯುದ್ಧ ಆದಂಥ ಸಂದರ್ಭ ಆಗ್ಬೋದು. ಈಗ ಭಾರತವೂ ಸಹಿತ ಮಿಲಿಟ್ರಿ ಶಕ್ತಿಯ ದೃಷ್ಟಿಯಿಂದ ಪಾಕಿಸ್ತಾನಕ್ಕೆ ಹೋಲಿಸಿದಾಗ 5 ಪಟ್ಟು ನಾವು ದೈತ್ಯ ಶಕ್ತಿ, ಪಾಕಿಸ್ತಾನಕ್ಕಿಂತ 5 ಪಟ್ಟು ಎಲ್ಲ ನೌಕಾಪಡೆಯಿಂದ ಹಿಡಿದು ಎಲ್ಲ ಇದರೊಳಗೂ ಸಹಿತ ನಾವು ಅವರಿಗಿಂತ ಸಶಕ್ತವಾಗಿದ್ದೀವಿ. ಪರಮಾಣು ಸಶಸ್ತ್ರಗಳ ವಿಚಾರವನ್ನು ಬಂದಾಗ ಪಾಕಿಸ್ತಾನವೂ ಪರಮಾಣುವನ್ನು ಹೊಂದಿರತಕ್ಕಂಥ ದೇಶ, ಭಾರತವೂ ಪರಮಾಣುವನ್ನು ಹೊಂದಿರತಕ್ಕಂಥ ದೇಶ. ಅತಿರೇಕ ಆಗಿಬಿಟ್ರೆ ಒಂದು ವೇಳೆ ಪಾಕಿಸ್ತಾನದ ಆಡಳಿತ, ಪಾಕಿಸ್ತಾನದಲ್ಲಿ ಯಾರು ಎದುರುಗಡೆ ಆಡಳಿತವನ್ನು ಮಾಡ್ತಿದ್ದಾರೆ ಅವ್ರ ಕೈಲೇ ಪಾಕಿಸ್ತಾನದ ಆಡಳಿತ ಇಲ್ಲ. ಪಾಕಿಸ್ತಾನದ ಅರ್ಧ ಆರ್ಮಿ ಉಗ್ರಗಾಮಿಗಳ ಕೈಲಿದೆ, ಅರ್ಧ ಆಡಳಿತ ಉಗ್ರಗಾಮಿಗಳ ಕಡೆ ಇದೆ. ಅವನ್ಯಾನೋ ಮೂರ್ಖ ಬಿಲಾಲ್ ಭುಟ್ಟೋ ಅನ್ನೋನು ಭಾರತಕ್ಕೆ ರಕ್ತ ಹರಿಸ್ತೀವಿ ಅಂತಂದರೆ ಅವನು ಅವನ ಅಜ್ಜ ಹೆಂಗೆ ಸತ್ತಿದ್ದು ತಿಳ್ಕೊಬೇಕು, ಅವ್ರ ತಾಯಿ ಹೆಂಗೆ ಸತ್ತಿದ್ದು ತಿಳ್ಕೊಬೇಕು. ಇವೆಲ್ಲ ಭಯೋತ್ಪಾದನೆಯಿಂದನೇ ಸತ್ತಿತ್ತಾನೆ. ಅಲ್ಲಿ ಬೇರೆ ಬೇರೆ ಜನರಲ್ ಮುಷರಫ್ನ ಹತ್ಯೆ ಆಯಿತು. ಯಾರು ಕೊಂದಿದ್ದು? ಭಯೋತ್ಪಾದಕರೇ ಕೊಂದಿದ್ದು. ಯಾವ ಭಯೋತ್ಪಾದಕರು, ಯಾವ ಧರ್ಮದ ಉಪಾಸಕರು, ಅದು ಈಗ ಮುಖ್ಯ ಆಗಂಥ ಸಂದರ್ಭ ಅಲ್ಲ. ಆದ್ದರಿಂದ ಭಯೋತ್ಪಾದನೆ ನಿಗ್ರಹ ಆಗಬೇಕು. ಯುದ್ಧದ ಮುಖೇನವೇ ಭಯೋತ್ಪಾದನೆ ನಿಗ್ರಹ ಅಂತ ನಾವೇನಾದ್ರು ತಿಳ್ಕೊಂಡಿದ್ರೆ ಅದು ಭಾರತ ಮತ್ತು ಪಾಕಿಸ್ತಾನದ ಒಂದು ಗಡಿಗೆ ಸೀಮಿತವಾದಂಥ ಭಯೋತ್ಪಾದಕ ಕೃತ್ಯಗಳು ಅಲ್ಲ. ಅದು ವಿಶ್ವದಾದ್ಯಂತ ಭಯೋತ್ಪಾದಕ ಚಟುವಟಿಕೆಗಳಿದೆ. ವಿಶ್ವದ ಎಲ್ಲ ಮನುಷ್ಯತ್ವದ ಪ್ರತಿಪಾದಕರು ಒಟ್ಟಾಗಿ ನಿಂತು ಯಾವುದೇ ಧರ್ಮದ ಅಂಧಾನುಕರಣೆ ಆಧಾರದಲ್ಲಿ ನಡೀತಕ್ಕಂಥ ಉಗ್ರಗಾಮಿತ್ವವನ್ನು ನಾವು ಖಂಡಿಸಲೇಬೇಕಾಗಿದೆ. ಮತ್ತು ಈ ಯುದ್ಧ ಪ್ರತಿಪಾದನೆಯ ಹಿಂದೆ ಭಾರಿ ದೊಡ್ಡ ಒಂದು ಸಶಸ್ತ್ರ ವ್ಯಾಪಾರದ ಮಾಫಿಯಾ ಕೆಲಸ ಮಾಡ್ತಾ ಇದೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಇಡೀ ಇದು ವಿಶ್ವದಲ್ಲಿ ಎಲ್ಲ ಕಡೆ ಯುದ್ಧವನ್ನು ಪ್ರಾಯೋಜನೆ ಮಾಡಿಸ್ತಾ ಇರುತ್ತೆ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಯುದ್ಧದ ಪ್ರಾಯೋಜನೆಯನ್ನು ಮಾಡ್ತಕ್ಕಂಥ ವ್ಯಾಪಾರಸ್ಥರು ನಾಳೆ ಸುಖವಾಗಿ ಕೂತಿರ್ತಾರೆ.
ಮಾರ್ಕೆಟಿಂಗ್.
ಅದು ಎಲ್ಲಿ ಬಾಂಬ್ ಪ್ರಯೋಗ ಆಗುತ್ತೆ, ಎಲ್ಲಿ ಪಿರಂಗಿ ಉಡಾವಣೆ ಆಗುತ್ತೆ, ಅಲ್ಲಿ ಅವ್ರು ಇರೋದಿಲ್ಲ. ಅವ್ರು ಯುದ್ಧ ಇಲ್ಲದ ಶಾಂತಿ ಪ್ರದೇಶದಲ್ಲಿ ಟೂರಿಸಂ ಪ್ಲೇಸ್ ಒಳಗೆ ಆರಾಮಾಗಿರ್ತಾರೆ ಅವ್ರು ಇರ್ತಾರೆ. ಆಗಿರೋದ್ರಿಂದ ಆ ಯುದ್ಧ ಪ್ರಾಯೋಜನೆಯ ಸಂಚನ್ನು ಸಹಿತ ನಾವು ಅರ್ಥ ಮಾಡ್ಕೊಳ್ತಾ, ಇದರಿಂದ ನಷ್ಟಕ್ಕೊಳಗಾಗೋದು ಯಾರ್ಯಾರು ಸರ್? ನಾವು ಇಡೀ ಭಾರತೀಯರು. ಅವರ ಒಂದು ಪರಮಾಣು ಬಾಂಬ್ ನಮ್ಮ ಮೇಲೆ ಪ್ರಯೋಗ ಮಾಡಿದ್ರೆ ಅಥವಾ ನಾವು ಅವ್ರ ಮೇಲೆ ಒಂದು ಪರಮಾಣು ಬಾಂಬ್ ಪ್ರಯೋಗ ಮಾಡಿದ್ರೆ ಯಾರು ಸಾಯ್ತಾರೆ? ಶಾಲಾ ಮಕ್ಕಳು ಸಾಯ್ತಾರೆ, ರೈತರು ಸಾಯ್ತಾರೆ, ಹೆಣ್ಮಕ್ಳು ಸಾಯ್ತಾರೆ, ತಾಯಂದ್ರು ಸಾಯ್ತಾರೆ, ಗರ್ಭಿಣಿಯರು ಸಾಯ್ತಾರೆ ಅಲ್ವೇ? ಈ ರೀತಿ ಮನುಷ್ಯರುಗಳು ಸಾಯ್ತಾರೆ. ಆದ್ದರಿಂದ ಮನುಷ್ಯರುಗಳು ಸಾಯದೆ, ಮನುಷ್ಯರನ್ನು ಸಾಯಿಸದ ಒಂದು ರಾಜತಾಂತ್ರಿಕ ವಿಜಯವನ್ನೇ ಭಾರತ ಈಗ ದಕ್ಕಿಸ್ಕೋಬೇಕು. ಅದು ಈ ಸಂದರ್ಭದ ತುರ್ತು ಮತ್ತು ಅದಕ್ಕೆ ಕಾಲ ಪಕ್ವವಾಗಿದೆ. ಅದು POK issue ಇರ್ಬೋದು, ಭಾರತ ಪಾಕಿಸ್ತಾನದ ಗಡಿ ಇಶ್ಯೂ ಇರ್ಬೋದು, ಅಥವಾ ಚೈನಾ ಭಾರತದ ಗಡಿ ಇಶ್ಯೂ ಇರ್ಬೋದು. ಈ ಎಲ್ಲ ಇಶ್ಯೂಗಳನ್ನು ಸಹಿತ ಅಂತಾರಾಷ್ಟ್ರೀಯ ಫೋರಮ್ಗಳಲ್ಲಿ ಸಶಕ್ತವಾಗಿ ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತು ಇನ್ನಷ್ಟು ನಮ್ಮ ಗಡಿಯಲ್ಲಿ ನನಗೆ ಗೊತ್ತಿಲ್ಲ, ಇವರು ಆಡಳಿತಕ್ಕೆ ಬಂದು ಹೊಸತರಲ್ಲಿ ಅಥವಾ ಆಡಳಿತಕ್ಕೆ ಬರೋ ಪೂರ್ವದಲ್ಲಿ ಏನೋ ಹೇಳ್ತಾ ಇದ್ರು, ಅದು ಎಂಥ ಬೇಲಿ, ಅಥವಾ ಸೈಬರ್ ಬೇಲಿ ಅಂತೆ, ಅದೆಷ್ಟೋ ಅಡಿ ಆಳದ ಕಂದಕ ಅಂತೆ, ಹಿಂಗಿದ್ದೆಲ್ಲ ಹೇಳ್ತಾ ಇದ್ರು. ಅವನ್ನೆಲ್ಲ ತೋಡಿ ಮುಗಿಸ್ಬೇಕು ಇವರು ಅಲ್ವಾ. ಇನ್ನೂ ಇವ್ರಿಗೆ ಒಂದು 3 ವರ್ಷ ಅಧಿಕಾರ ಇರೋದ್ರಿಂದ ಆ ಸೈಬರ್ ಬೇಲಿ ಏನಾದ್ರು ಮಾಡೋದಿದ್ರೆ ಅವನ್ನೆಲ್ಲ ಮಾಡಿ ಮುಗಿಸ್ಬೇಕು. ಇನ್ನೊಬ್ಬ ಭಯೋತ್ಪಾದಕ ಅಲ್ಲಿಂದ ನುಸುಳಿ ಬರಬಾರ್ದು. ಭಾರತದಲ್ಲೂ ಸಹಿತ ಭಯೋತ್ಪಾದನೆಯ ಸೃಷ್ಟಿ ಆಗಬಾರ್ದು. ಹಾಗಾಗಿ ಅಲ್ಲಿ ಕೊಂದವನಿಗೂ ಧರ್ಮ ಇಲ್ಲ, pahalgam ನಲ್ಲಿ ಕೊಂದವನಿಗೂ ಧರ್ಮ ಇಲ್ಲ, ಪುಲ್ವಾಮದಲ್ಲಿ ಸೈನಿಕರನ್ನ ಹತ್ಯೆ ಮಾಡಿದವನಿಗೂ ಧರ್ಮ ಇಲ್ಲ. ಅದೇ ರೀತಿಯಾಗಿ ಇಲ್ಲಿ ಮಂಗಳೂರಿನ ಕುಡುಪಿನಲ್ಲಿ ಏನೋ ಕೂಗಿದ್ರು ಅಂತ ಹೇಳಿ ಯಾರೋ ಕೂಲಿ ಕಾರ್ಮಿಕ ಬಡವ ಉದ್ಯೋಗ ಇರಿಸ್ಕೊಂಡು ಬಂದಿರತಕ್ಕಂಥವ್ನು ಹೊಡೆದು ಕೊಂದ್ರಲ್ಲ, ಅವರಿಗೂ ಸಹಿತ ಧರ್ಮ ಇಲ್ಲ. ಹಾಗಾಗಿ ಒಂದು ವರ್ಗಕ್ಕೆ ಭಯೋತ್ಪಾದನೆ ಉಗ್ರಗಾಮಿ ಪಟ್ಟ, ಮತ್ತೊಂದು ವರ್ಗಕ್ಕೆ ಧರ್ಮರಕ್ಷಕರ ಪಟ್ಟ, ಇದು ಕೊಡೋ ಅವಶ್ಯಕತೆ ಇಲ್ಲ. ಉಗ್ರಗಾಮಿಗಳು ಕೊಲ್ಲುವವರು, ನೀವು ನಿಮ್ಮ ಊರಿನವರೇ ಅಲ್ವೇ, ನಿಮ್ಮ ಊರಲ್ಲಿ ಇದ್ದವರು ಪೂರ್ಣಚಂದ್ರ ತೇಜಸ್ವಿ ಹೇಳಿಲ್ವಾ, ಯಾರನ್ನಾದರೂ ಕೊಂದು ಉಳಿಸ್ಕೋಬೇಕಾದಂಥ ಧರ್ಮ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರು ಅವರು. ಅದೇ ನಮಗೆ ಪತ್ತೆ ಆಗಬೇಕು. ಆದ್ದರಿಂದ ವಿಶ್ವದ ಯಾವ ಭಾಗದಲ್ಲೂ ಯುದ್ಧ ನಡೀದೇ ಇರಲಿ, ಯುದ್ಧದ ಕಾರಣಕ್ಕಾಗಿ ಯಾವ ಮಗುವಿನ ಹತ್ಯೆ ಆಗದೇ ಇರಲಿ, ಯುದ್ಧದ ಕಾರಣಕ್ಕಾಗಿ ಯಾವುದೋ ಶಾಲಾ ಕಟ್ಟಡಗಳು ಪುಡಿಯಾಗದೇ ಇರಲಿ, ಯುದ್ಧದ ಕಟ್ಟಡಕ್ಕಾಗಿ ಯಾವುದೋ ಜನವಸತಿ ಪ್ರದೇಶ ಹಾಳಾಗದೇ ಇರಲಿ, ಯುದ್ಧದ ಕಾರಣಕ್ಕಾಗಿ ಯಾವುದೇ ಧರ್ಮದ ಪ್ರಾರ್ಥನಾ ಮಂದಿರಗಳು ನಾಶವಾಗದೇ ಇರಲಿ. ಇಷ್ಟೇ ನಮ್ಮ ಈ ಹೊತ್ತಿನ ನಮ್ಮೆಲ್ಲರ ಪ್ರಾರ್ಥನೆ. ಇದು ಶಾಂತಿ ಪ್ರತಿಪಾದನೆಯ ನೆಲದಿಂದ ಪ್ರಾರ್ಥನೆ. ಇದು ನಮಗೆ ಇದು ಜೈನ ಧರ್ಮ ಹೇಳ್ಕೊಟ್ಟಿದೆ, ಬುದ್ಧ ಧರ್ಮ ಹೇಳ್ಕೊಟ್ಟಿದೆ, ಉಪನಿಷತ್ ಸಹಿತ ಹೇಳ್ಕೊಟ್ಟಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.